ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದು TATA Ace HT ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹ್ಞೂ ಸರ್, 2012 ಮಾಡ್ಲು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Single owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ fresh sir, documents, FC, insurance fresh.
Fresh ಆಗಿ ಮಾಡಿಸ್ತಾರ?
ಹಾ.
ಲೋನ್ ಇದೆಯಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಗೀನ್ ಏನಿಲ್ಲ, ಫುಲ್ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಗಾಡಿ ಬಂದು 1 ಲಕ್ಷ ಚಿಲ್ಲರೆ ಓಡೈತೆ, ಒಂದು ಎಂಟೋ ಏನೋ.
ಇಂಜಿನ್ ಕಂಡೀಷನ್?
ಬಹಳ ಚೆನ್ನಾಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಒಂದ್ 25 ಬರುತ್ತೆ.
TATA Ace HTನಾ?
ಹಾ, TATA Ace HT.
Container ಬಾಡಿನ ಇದು?
ಹಾ, ಕಂಟೈನರ್ ಬಾಡಿ.
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಏನಿಲ್ಲ, ಏನಿಲ್ಲ ಸರ್. ಟೈರು ಗೀರು ಎಲ್ಲ ಕಂಡೀಷನ್ ಅವೆ ನಾಲ್ಕು. ಗಾಡಿ ತುಂಬಾ ಚೆನ್ನಾಗೈತೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ತುಮಕೂರಲ್ಲಿ ಐತೆ.
ತುಮಕೂರು?
ಹ್ಮ್.
ಅಲ್ಲೇ ಲೋಕಲ?
ಹ್ಞೂ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ ಇದು?
ಸರ್, 2.30 ಹೇಳ್ತಾ ಇದ್ದೀನಿ.
2.30?
ಹಾ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಒಂದು 5ರಿಂದ 10,000 ಬಿಡ್ತೀರಾ?
ಹಾ.
ಒಂದು 10,000 ಬಿಡ್ತೀರಾ ಹೆಚ್ಚು ಕಮ್ಮಿ?
ಹ್ಞೂ ಸರ್.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಕೊಡೋಣ, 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 ಹಾ.
ಈಗ 2.30 ಹೇಳ್ತಾರೆ. 2000 ಎಷ್ಟು ಮಾಡಲ್ ಗಾಡಿ?
ಸರ್, 12, 2012.
12. 12. ಓನರ್ಶಿಪ್, ಓನರ್ ಎಷ್ಟಾಗಿದೆ ಅಂದರೆ?
ಹಾ.
ಓನರ್ ಎಷ್ಟಾಗಿದೆ ಅಂದರೆ ಗಾಡಿ?
Single owner.
Documents fresh ಕೊಡ್ತೀರಾ?
ಹ್ಞೂ, ಫ್ರೆಶ್ ಆಗಿ ಮಾಡಿ CC ಎತ್ತು ಕೊಡ್ತೀನಿ.
TATA Ace HT ಅಲ್ಲ ಇದು?
ಹ್ಞೂ, TATA Ace HT.
Location ಇಲ್ಲ ಅಂದ್ರೆ ಅಣ್ಣ?
ತುಮಕೂರಲ್ಲಿ ಸರ್.
ತುಮಕೂರು. 2.30 ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಡಿಮೆ ಕೊಡೋಣ.
ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಖಂಡಿತ.
Thank you ಅಣ್ಣ.
Thank you.